ಎಲ್ಲರಿಗೂ ನಮಸ್ಕಾರ. ಗಿಡ ಹಚ್ಚಿರಿ, ನೀರು ಹಾಕ್ರಿ, ಬೆಳೆಸ್ರಿ, ನಿಮ್ಮ ಹೃದಯ ವಿಶಾಲವಾಗಿ ಇರಲಿ. ಯಾಕಂದ್ರೆ ನೀವು ಈಗ ಹೆಚ್ಚಾನು ಹೆಚ್ಚು ಕಾಯಿಲೆ ಹೆಂಗಾಗತ್ತೈತಂದ್ರೆ, ಇದೊಂದು BP sugar ಒಂದು ಕಾಯಿಲೆ ಇದ್ದಂಗೆ ಆಗಿಬಿಟ್ಟೈತಿ. ಅದಕ್ಕೆ ನೀವು ಬೇಕಾದ ಫುಡ್ಡನ್ನು ಉಪಯೋಗ ಮಾಡಿದ್ರೆ ಅದನ್ನು ಆದಷ್ಟು ದೂರ ಮಾಡೋಕೆ ಪ್ರಯತ್ನ ಮಾಡಿರಿ. ಆದಷ್ಟು ನಮ್ಮ ಜೀವನ ಗಟ್ಟಿಯಾಗಿ ಇಟ್ಕೊನು. 2025ನೇ ಇಸ್ವಿ ಯಾವ ಕಾಯಿಲೆ ಬರ್ಲಂಗೆ ಆ ದೇವ್ರ ನಮಗೆ ಆಶೀರ್ವಾದ ಮಾಡ್ಯಾನ ಅನ್ನೋದೊಂದು ಅಭಿಪ್ರಾಯ ಇಟ್ಕೊಂಡು ನಾವು ಎಲ್ಲ ಜನಗಳಿಗೆ ಒಳ್ಳೆಯದನ್ನು ಬಳಸೋನು, ನಮ್ಮ ಜೀವನ ಚಲೋತಂಗೆ ಇಟ್ಕೋನು, ಒಳ್ಳೆ ಫುಡ್ಡನ್ನು ಉಪಯೋಗ ಮಾಡೋನು, ಯಾವುದೂ ಕಾಯಿಲೆ ಬರ್ಲಂಗೆ ನಮ್ಮ ಜೀವನ ಸರಿಯಾಗಿ ನೋಡ್ಕೊನು ಅನ್ನೋದು ಒಂದು ಅಭಿಪ್ರಾಯ. ಎಲ್ಲರಿಗೂ ನಿಮ್ಮ ಹೆಲ್ತನ್ನು ಸರಿಯಾಗಿ ಇಟ್ಕೊಂಡು ಜೀವನ ಮಾಡೋಕೆ ಅನುಕೂಲ ಐತಂತ ಹೇಳಿ ಆ ದೇವರನಲ್ಲಿ ನಾನು ಬೇಡ್ಕೋತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಹಾಕಿದ್ರೆ ಬೆಳಿತಾವಂತೆ. ಅದಕ್ಕೆ ನೀರು ಹೊಡ್ಕೊಂತೇರಿ. 2025ನೇ ಇಸ್ವಿ ಕಂಟಿನ್ಯೂ ಬೆಳೆಯನ್ನು ಬೆಳೆಯಿರಿ, ಒಳ್ಳೆಯದಾಗಲಿ.